ಎಲ್ಲರಿಗೂ ನಮಸ್ಕಾರ. Grama One Aduge Channelಗೆ ಸ್ವಾಗತ ಸುಸ್ವಾಗತ. ರಾತ್ರಿಗೆ ಏನು ಸಾಂಬಾರು ಮಾಡೋದು, ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋದು ಅಂತ ತಲೆ ಕೆಡಿಸ್ಕೊಂಡಿದ್ದೀರಾ? No no no. ಮನೆಯಲ್ಲಿ ಒಂದು ಇಡೀ ಬೇಳೆ, 2 ಟೊಮೆಟೊ, 2 ಈರುಳ್ಳಿ, 2 ಗೆಡ್ಡೆಕೋಸು, 2 ಬೆಳ್ಳುಳ್ಳಿ ಇದ್ದರೆ ಪಟಾಪಟ ಅಂತ ಬೇಗ ತಗೊಂಡು ಬನ್ನಿ. ನಾನು ನೀವು ಇಬ್ಬರು ಸೇರಿ ಒಂದು ಸೂಪರ್ ಡೂಪರ್ ಆಗಿರೋ ಸಾಂಬಾರು ರೆಸಿಪಿನ ಮಾಡೋಣ. ಆವಾಗ ನೀವೇ ಹೇಳ್ತೀರಾ, ಇಷ್ಟು ಕಡಿಮೆ ಪದಾರ್ಥಗಳಲ್ಲಿ ಇಷ್ಟೊಂದು ರುಚಿಯಾದ ಸಾಂಬಾರ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಸೊ ನಾನು ರೆಡಿ, ನೀವು ರೆಡಿನಾ? ಓಕೆ, ಬನ್ನಿ. ಆಗಿದ್ರೆ ತಡ ಮಾಡೋದೇ ಬೇಡ. ಒಂದು ಕುಕ್ಕರ್ಗೆ ತೊಳೆದು ಇಟ್ಕೊಂಡಿರುವಂಥ ಬೇಳೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಗೆಡ್ಡೆಕೋಸು, ಖಾರಕ್ಕೆ ಬೇಕಾದಷ್ಟು ಸಾರಿನ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬೇಳೆ ತರಕಾರಿ ಬೇಯೋದಕ್ಕೆ ಬೇಕಾಗಿರೋಷ್ಟು ನೀರನ್ನು ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ಕೂಗು ಕೂಗಿಸ್ಕೊಳ್ಬೇಕು. ಓಕೆ, ಕುಕ್ಕರ್ ಕೂಗಿ ತಣ್ಣಗಾದ ನಂತರ ಮುಚ್ಚಳನ ತೆಗೆದು ನೋಡೋಣ ಬನ್ನಿ. Okay, perfect. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದು ಒಳ್ಳೆಯ ಮೊಸರು ಮೊಸರು ಥರ ಆಗಿದೆ. ಇದನ್ನು ರೊಟ್ಟಿಗೆ, ಚಪಾತಿಗೆ ಎಲ್ಲ ಬೇಕು ಅಂದರೆ ಇದೇ ಕನ್ಸಿಸ್ಟೆನ್ಸಿ ಇರಲಿ. ಇಲ್ಲ ಬೇಡ ನಮಗೆ ಮುದ್ದೆಗೆ ಅನ್ನಕ್ಕೆ ಬೇಕು ಅಂದರೆ ಇದಕ್ಕೆ ನೀರು ಮಿಕ್ಸ್ ಮಾಡಿ ಕುದಿಸಿ ನಂತರ ಒಗ್ಗರಣೆ ಮಾಡ್ಕೊಳ್ಬೇಕು. ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸಣ್ಣದೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿ ಕಾದ ನಂತರ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದ ತಕ್ಷಣ ತೆಗೆದು ಇದನ್ನು ಕುದೀತಾ ಇರುವಂಥ ಸಾಂಬಾರಲ್ಲಿ ಹಾಕಿದರೆ ಘಮ ಘಮ ರುಚಿಕರವಾದಂಥ ಗೆಡ್ಡೆಕೋಸು ಬೇಳೆ ಗೆಡ್ಡೆಕೋಸಿನ ಸಾಂಬಾರು ರೆಡಿ ಆಗೇ ಹೋಯಿತು. Wow, super. ಇವಾಗ ಸ್ಟವ್ ಆಫ್ ಮಾಡಿ ಇದನ್ನು ಒಂದು ಸರ್ವಿಂಗ್ ಬೌಲಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಸಾಂಬಾರು ಟೇಸ್ಟ್ ನೋಡಿಬಿಟ್ರಂತೂ ನೀವು ಮರೆಯೋದೇ ಇಲ್ಲ. ಇವಾಗ ಇದನ್ನು ಟೇಸ್ಟ್ ಮಾಡೋ ಸಮಯ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.